To you. Happy birthday to you. Happy birthday to you, dear mine.
Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಗಿ ತೋಟಕ್ಕೆ ಹೋಗಿ ಹುಲ್ಲು ತಂದಾಯಿತು. ಇನ್ನು ಇವಾಗ ಮನೆಯಲ್ಲಿ ನನಗೆ ಸ್ವಲ್ಪ ಕೆಲಸ ಇದೆ. ಇವತ್ತು ನಮ್ಮ ಅತ್ತೆಯವರದ್ದು birthday, ಹಾಗಾಗಿ ಸ್ವಲ್ಪ birthday ಗೆ ಸ್ಪೆಷಲಾಗಿ ಏನಾದರೂ ಮಾಡಬೇಕು. ಅದೇ ರೀತಿ birthday celebration ಕೂಡ ಮಾಡಲಿಕ್ಕಿದೆ ನೈಟ್ ಟೈಮ್. ಇವಾಗ ಅದು ಸ್ವಲ್ಪ ಬೇಕಾದ ಅಡುಗೆಯನ್ನು ನಾನು ಮಾಡ್ತೇನೆ. ಹಾಗೆ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವಾಗ ಮೋಡ ಆಗಿದೆ. ಬೆಳಗ್ಗಿಂದ ಸ್ವಲ್ಪ ಮೋಡ ಬಿಸಿಲು ಅಂತ ಆಗ್ತಾ ಇದೆ. ಇವಾಗ ಮತ್ತೆ ಜೋರು ಮೋಡ ಆಗಿದೆ. ಹಾಗೆ ನಮ್ಮ ಗಾರ್ಡನಲ್ಲಿ ಸ್ವಲ್ಪ ತರಕಾರಿ ಇದೆ, ಅದನ್ನು ಇವಾಗ ಕೊಯ್ದುಕೊಂಡು ಬರ್ತೇನೆ. ಒಂದು ಸೋರೆಕಾಯಿ ಬೆಳೆದಿದೆ, ಇದನ್ನು ಕೊಯ್ತೇನೆ. ಬದನೆ ಬೆಳೆದಿದೆ, ಇದನ್ನು ಕೊಯ್ತೇನೆ. ಸೋರೆಕಾಯಿ ಹಾಗೂ ಬದನೆಯನ್ನು ಕೊಯ್ದಾಯಿತು. ಇನ್ನು ಸ್ವಲ್ಪ ತೊಂಡೆಕಾಯಿ ಇದೆಯಾ ಅಂತ ನೋಡಬೇಕು. ತುಂಬ ಸಮಯ ಆಯಿತು ತೊಂಡೆಕಾಯಿ ಕೊಯ್ಯದೆ, ಅಂದರೆ ಆಗ್ತಿಲ್ಲ. ಆದರೆ ಒಂದೆರಡು ಅದನ್ನು ಕೊಯ್ದು ಏನು ಮಾಡೋದು, ಹಾಗೆಯೇ ಹಕ್ಕಿಗಳು ತಿನ್ನಲಿ ಅಂತೇಳಿ ಬಿಡೋದು. ಹಾಗೆ ಇವಾಗ ನೋಡಿ ಬರ್ತೇನೆ ಆಗಿದೆ ಅಂತೇಳಿ. ನೋಡಿ, ಒಂದೊಂದಿದೆ ಸಣ್ಣ ಸಣ್ಣದು. ಇನ್ನು ಜೋರು ಮಳೆ ಸ್ಟಾರ್ಟ್ ಆದಮೇಲೆ ತೊಂಡೆಕಾಯಿ ಆಗೋದಿಲ್ಲ. ಹಾಗೆ ಇವಾಗ ಇದ್ದದನ್ನು ಕೊಯ್ತೇನೆ. ಸಾಂಬಾರು ಮಾಡಲಿಕ್ಕಾಗ್ತದಲ್ವಾ ಸ್ವಲ್ಪ ಸಿಕ್ಕಿದರೆ.
ನೋಡಿ, ಎಷ್ಟು ತೊಂಡೆಕಾಯಿ ಸಿಕ್ಕಿತ್ತು. ಸ್ವಲ್ಪ ತೊಂಡೆಕಾಯಿ, ಸ್ವಲ್ಪ ಬದನೆ, ಅದೇ ರೀತಿ ಒಂದು ಸೋರೆಕಾಯಿ ಸಿಕ್ಕಿತ್ತು. ಇವಾಗ ತೊಂಡೆಕಾಯಿ ಸ್ವಲ್ಪ ಹಾಳಾಗಿದೆ. ಇದನ್ನು ಚೆನ್ನಾಗಿರೋದನ್ನು ನೋಡಿಕೊಂಡು ಏನಾದರೂ ಪಲ್ಯ ಮಾಡೋದು. ಸ್ವಲ್ಪ ಸಿಕ್ಕಿದರೆ ಸಾಂಬಾರಿಗೆ ಹಾಕ್ಬೋದಿತ್ತು, ಸ್ವಲ್ಪ ಜಾಸ್ತಿ ಇದೆ ನೋಡಿ. ಈ ಥರ ಕಲೆ ಬಿದ್ದಿದೆ. ಇವಾಗ ಚೆನ್ನಾಗಿರೋದನ್ನು ಹಾಕಿ ಏನಾದರೂ ಪಲ್ಯ ಮಾಡಬೇಕು. ತೋಟದಿಂದ ಬರುವಾಗ ಸ್ವಲ್ಪ ಕರಿಬೇವನ್ನು ತಂದೆ ನೋಡಿ. ಸ್ವಲ್ಪ ನೀರಿನ ಪಸೆ ಇದೆ, ಮಳೆ ಬಂದಿತ್ತು ಸ್ವಲ್ಪ ರಾತ್ರಿ, ಹಾಗಾಗಿ ಎಲ್ಲ ಪಸೆ ಆರಿದ ಮೇಲೆ ಇದನ್ನು ಫ್ರಿಜ್ಜಲ್ಲಿ ಇಡ್ತೇನೆ. ನೋಡಿ, ತೇಡೆ ಮತ್ತು ಬಂಗಡೆ ಮೀನು ತೊಗೊಂಡು ಬಂದೆ. ಇವಾಗ ಬಂಗಡೆ ಮೀನನ್ನ ಸಾರು ಮಾಡಬೇಕು. ಇವಾಗ ಮಾರ್ಕೆಟ್ಗೆ ಹೋಗಿ ಮೀನು ಹಿಡ್ಕೊಂಡು ಬಂದೆ. ಇವತ್ತು ಬಂಗಡೆ ಮತ್ತು ತೇಡೆ ಮೀನು ಹಿಡ್ಕೊಂಡು ಬಂದೆ. ಇವಾಗ ಮಧ್ಯಾಹ್ನಕ್ಕೆ ಬಂಗಡೆ ಸಾರು ಮಾಡ್ತೇನೆ, ಮತ್ತು ತೇಡೆಯನ್ನು ನಾಳೆ ಮಾಡೋದು. ಹಾಗೆಯೇ ಚಿಕನ್ ಸಾರು ಕೂಡ ಮಾಡಲಿಕ್ಕಿದೆ. ಮಸಾಲವನ್ನೆಲ್ಲ ಗ್ರೈಂಡ್ ಮಾಡಿ ಇಟ್ಟಿದ್ದೇನೆ. ಮತ್ತು ಸಾಯಂಕಾಲಕ್ಕೆ ಚಿಕನ್ ಸಾರು ಮಾಡ್ತೇನೆ. ಹಾಗೆಯೇ ಚಿಕನ್ ಸಾರಿಗೆ ಏನಾದರೂ ತಿಂಡಿ ಕೂಡ ಆಗಬೇಕು. ಇವಾಗ ಬೇಗನೆ ಮೀನು ಸಾರಿಗೆ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಇವಾಗ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆಯಿತು. ಇನ್ನು ಮೀನು ಕ್ಲೀನ್ ಮಾಡಬೇಕು. ತೇಡೆ ಇದೆ ಅಲ್ವಾ, ಅದರಲ್ಲಿ ಸ್ವಲ್ಪ ಟೈಮ್ ಹಿಡಿತದೆ ಕ್ಲೀನ್ ಮಾಡಲಿಕ್ಕೆ. ಹಾಗಾಗಿ ಅದನ್ನು ನಾನು ಕ್ಲೀನ್ ಮಾಡ್ತೇನೆ. ಮತ್ತು ಬಂಗುಡೆ ಜಾನ್ ಅವರು ಕಟ್ ಮಾಡ್ತಾ ಇದ್ದಾರೆ. ಇವಾಗ ಬೇಗನೆ ಅದನ್ನು ಕ್ಲೀನ್ ಮಾಡಿ ತರ್ತೇನೆ. ಇವಾಗ ಮೀನನ್ನು ಕ್ಲೀನ್ ಮಾಡಿ ಆಯಿತು. ಅದೇ ರೀತಿ ಬಂಗುಡೆ ಸಾರು ಮಾಡ್ತೇನೆ, ತೇಡೆಯನ್ನು ಫ್ರಿಜ್ಜಲ್ಲಿ ಇಡ್ತೇನೆ. ಅದನ್ನು ಫ್ರಿಜ್ಜಲ್ಲೆಲ್ಲ ಇಟ್ಟಾಯಿತು. ಹಾಗೆ ಇವಾಗ ತೊಂಡೆಕಾಯಿ ಕೊಯ್ದು ತಗೊಂಡು ಬಂದಿದ್ದೆ ಅಲ್ವಾ, ಅದನ್ನು ಇವಾಗ ಕ್ಲೀನ್ ಮಾಡಿ ತೊಗೊಂಡಿದ್ದೇನೆ. ಇನ್ನು ಚೆನ್ನಾಗಿರೋದನ್ನು ಹಾಕಿ ಒಂದು ಪೆಪ್ಪರ್ ಮಸಾಲ ಮಾಡ್ತೇನೆ. ಪೆಪ್ಪರ್ ಮಸಾಲ ಮಾಡಿದರೆ ಎಲ್ಲರೂ ತಿಂತಾರೆ, ಖಾಲಿ ಆಗ್ತದೆ. ತೆಂಗಿನಕಾಯಿ ಹಾಕಿದರೆ ಯಾರಿಗೂ ಅಷ್ಟಿಷ್ಟ ಆಗೋದಿಲ್ಲ, ಹಾಗಾಗಿ ಪೆಪ್ಪರ್ ಮಸಾಲ ಮಾಡ್ತೇನೆ. ಹಾಗೆ ಇವಾಗ ಅದನ್ನು ಕ್ಲೀನ್ ಮಾಡಿ ನಾನು ಜಜ್ಜಿ ತೊಗೊಳ್ತೇನೆ. ಜಜ್ಜಿ ತೊಗೊಂಡ್ರೆ ಮಾತ್ರ ಪೆಪ್ಪರ್ ಮಸಾಲ ಒಳ್ಳೆಯದಾಗೋದು. ಹಾಗೆ ಇವಾಗ ಬೇಗನೆ ಆ ಕೆಲಸವನ್ನು ಮಾಡ್ತೇನೆ. ಮಧ್ಯಾಹ್ನದ ಅಡಿಗೆ ಜೊತೆಗೆ ನಾನಿವತ್ತು ಒಂದು ಪಾಯಸವನ್ನು ಮಾಡ್ತೇನೆ. ಪಾಯಸಕ್ಕೆ ಇವಾಗ ನಾನು ಸಾಗುವನ್ನು ಸ್ವಲ್ಪ ಹೊತ್ತು ನೆನೆ ಹಾಕಿ ಆಮೇಲೆ ಪಾಯಸವನ್ನು ಮಾಡ್ತೇನೆ. ತೊಂಡೆಕಾಯಿಯನ್ನು ಜಜ್ಜಿ ತೊಗೊಂಡಿದ್ದೇನೆ. ಹಾಗೆಯೇ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿದ್ದೇನೆ. ಇನ್ನು ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ಈಗ ಕುಕ್ಕರಲ್ಲಿ ಹಾಕಿ 2 ವಿಸಿಲ್ ತೆಗಿತೇನೆ. 2 ವಿಸಿಲ್ ತೆಗೆಯುವಾಗ ಇದು ಚೆನ್ನಾಗಿ ಬೇಯ್ತದೆ. ನೋಡಿ, ಇವಾಗ ತೊಂಡೆಕಾಯಿ ಚೆನ್ನಾಗಿ ಬೆಂದಿದೆ. ಇವಾಗ ತೊಂಡೆಕಾಯಿ ಚೆನ್ನಾಗಿ ಬೆಂದಿದೆ. ಇವಾಗ ಅದಕ್ಕೆ ಬೇಕಾದ ಮಸಾಲವನ್ನು ರೆಡಿ ಮಾಡೋಣ. ನೋಡಿ, ಇವಾಗ ಪಾತ್ರೆ ಬಿಸಿಯಾಗಿದೆ. ಇದಕ್ಕೆ ಬೇಕಾದಷ್ಟು ಎಣ್ಣೆಯನ್ನು ಹಾಕ್ತೇನೆ. ಸ್ವಲ್ಪ ನೀರುಳ್ಳಿ ಫ್ರೈ ಆಗಲಿಕ್ಕೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಬೇಕು. ಹಾಗೆ ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ. ಇವಾಗ ಎಣ್ಣೆ ಬಿಸಿ ಆಯಿತು.
ಇಲ್ಲಿ ನಾನು 3 ನೀರುಳ್ಳಿಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ. ಸ್ವಲ್ಪ ನೀರುಳ್ಳಿ ಜಾಸ್ತಿ ಹಾಕಿದರೆ ಈ ಪೆಪ್ಪರ್ ಮಸಾಲ ಚೆನ್ನಾಗಿ ಬರ್ತದೆ. ದೊಡ್ಡ ನೀರುಳ್ಳಿಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ. ಇವಾಗ ಇದನ್ನು ಫ್ರೈ ಮಾಡ್ತೇನೆ. ನಾವು ಕೆಂಪಗಾಗುವ ತನಕ ಇದನ್ನು ಫ್ರೈ ಮಾಡಬೇಕು ಅಂತಿಲ್ಲ. ಚೆನ್ನಾಗಿ ಸಾಫ್ಟ್ ಆದರೆ ಸಾಕು. ಚೆನ್ನಾಗಿ ಸಾಫ್ಟ್ ಆದಮೇಲೆ ಇದಕ್ಕೆ ನಾವು ಬೇಯಿಸಿಟ್ಟಂಥ ತೊಂಡೆಕಾಯಿಯನ್ನು ಹಾಕ್ಕೊಳ್ಬೇಕು. ನೋಡಿ, ಇದು ಇಷ್ಟು ಫ್ರೈ ಆದರೆ ಸಾಕು. ಈಗ ನಾನು ಬೇಯಿಸಿದ ತೊಂಡೆಕಾಯಿಯನ್ನು ಹಾಕ್ತೇನೆ. ತುಂಬ ಚೆನ್ನಾಗಿ ಬೆಂದಿದೆ ನೋಡಿ. ತೊಂಡೆಕಾಯಿ ಪೆಪ್ಪರ್ ಅಂದರೆ ಅದು ಸ್ವಲ್ಪ ಸ್ವೀಟ್ ಸ್ಪೈಸಿಯಾಗಿರ್ತದೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕಿದೆ. ನೋಡಿ, ಇವಾಗ ಪೆಪ್ಪರ್ ಪೌಡ್ರನ್ನು ಹಾಕ್ತೇನೆ. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿದ್ದೇನೆ. ಮತ್ತೆ ಬೇಕಿದ್ರೆ ನೋಡಿಕೊಂಡು ಹಾಕ್ಕೊಳ್ಬೋದು. ನೋಡಿ, ಇವಾಗ ನಾನು ಕುಕ್ಕರಲ್ಲಿ ಬೇಯಿಸಿದಾಗ ಇದ್ದ ನೀರನ್ನೆಲ್ಲ ಹಾಕಿದ್ದೇನೆ. ಯಾಕೆಂದರೆ ಈ ಬೆಲ್ಲ ಎಲ್ಲ ಮೆಲ್ಟ್ ಆಗಬೇಕು. ಅದೇ ರೀತಿ ಪೆಪ್ಪರ್ ಬೆಲ್ಲ ಎಲ್ಲ ಈ ತೊಂಡೆಯೊಳಗೆ ಎಳ್ಕೊಳ್ಬೇಕು. ಅಷ್ಟರ ತನಕ ಇದನ್ನು ಕುದಿಸಬೇಕು. ಈ ನೀರು ಕುದೀತಾ ಇದ್ದ ಹಾಗೆ ಈ ನೀರು ಕೂಡ ಡ್ರೈ ಆಗ್ತದೆ. ನೋಡಿ, ಪೆಪ್ಪರ್ ಮಸಾಲ ಇವಾಗ ರೆಡಿ ಆಯಿತು. ಇನ್ನು ನಾನು ಇದನ್ನು ಕೆಳಗಿಡ್ತೇನೆ. ತೊಂಡೆಕಾಯಿ ಪೆಪ್ಪರ್ ಮಾಡಿ ಆಯಿತು. ಇನ್ನು ಬೇಗನೆ ಮೀನು ಸಾರು ಮಾಡ್ತೇನೆ. ಮಸಾಲ ಗ್ರೈಂಡ್ ಆಗಿ ರೆಡಿ ಆಯಿತು. ಹಾಗೆ ಬೇಗನೆ ಮೀನು ಸಾರು ಮಾಡಿ ಆದಮೇಲೆ ಮತ್ತೆ ಒಂದು ಪಾಯಸ ಮಾಡ್ತೇನೆ. ಇವಾಗ ಮೀನು ಸಾರು ಮಾಡಿ ಆಯಿತು. ಇನ್ನು ಇವಾಗ ಬೇಗನೆ ಪಾಯಸ ಮಾಡ್ತೇನೆ. ಇವಾಗ ಮಧ್ಯಾಹ್ನದ ಅಡುಗೆ ರೆಡಿ ಆಯಿತು. ಮೀನು ಸಾರು ಆಯಿತು, ಅದೇ ರೀತಿ ತೊಂಡೆಕಾಯಿ ಪಲ್ಯ ಆಯಿತು, ಪಾಯಸ ಕೂಡ ಆಯಿತು. ಇನ್ನು ನಾವು ಸ್ವಲ್ಪ ಹೊತ್ತಲ್ಲಿ ಊಟ ಮಾಡ್ತೇವೆ. ನೋಡಿ, ಮಧ್ಯಾಹ್ನದ ಅತ್ತೆಯ birthday ಗೆ ಸ್ಪೆಷಲಾಗಿ ಪಲ್ಯ ಮಾಡಿದೆ, ಹಾಗೆ ಮೀನು ಸಾರು ಮಾಡಿದೆ. ಹಾಗೆ birthday ಗೆ ಏನಾದರೂ ಸ್ವೀಟ್ ಮಾಡೋಣ ಅಂತೇಳಿ ಪಾಯಸ ಮಾಡಿದೆ. ಹಾಗೆ ಕೇಕ್ ಕಟ್ಟಿಂಗ್ ಎಲ್ಲ ನೈಟಿಗೆ ಮಾಡೋದು, ಮತ್ತು ಚಿಕನ್ ಸಾರು ಮಾಡಲಿಕ್ಕಿದೆ, ಮತ್ತು ಒಂದು ತಿಂಡಿ ಮಾಡಬೇಕು. ಅದರ ವಿಡಿಯೋ ನೆಕ್ಸ್ಟ್ ನಾನು ಕಂಟಿನ್ಯೂ ಮಾಡ್ತೇನೆ. ಇವಾಗ ಸಾಯಂಕಾಲಕ್ಕೆ ನಾನು ಸೇಮಿಗೆ ಮಾಡ್ತೇನೆ. ಇಡಿಯಪ್ಪಮ್ಮಿದ್ದು ಅಕ್ಕಿ ಹಿಟ್ಟು ತಂದಿದ್ದೇನೆ. ಇದರಿಂದ ನಾನು ಸೇಮಿಗೆ ಮಾಡೋದು ತುಂಬ ಈಸಿಯಾಗಿ ಬೇಗನೆ ಕೂಡ ಮಾಡಿ ಆಗ್ತದೆ. ಹಾಗಾಗಿ ಕಡಿಯುವ ಒಂದು ರಗಳೇನೇ ಇಲ್ಲ, ಕಡಿಯುವ ಜಂಜಾಟನೇ ಇಲ್ಲದೆ ನಾವು ಬೇಗನೆ ಸೇಮಿಗೆ ಮಾಡ್ಬೋದು. ಅದೇ ರೀತಿ ತುಂಬ ಚೆನ್ನಾಗಿ ಕೂಡ ಬರ್ತದೆ. ಇದರ ಶಾರ್ಟ್ ವಿಡಿಯೋ ನಾನು ಹಾಕಿದ್ದೆ ಸ್ವಲ್ಪ ದಿವಸದ ಮೊದಲು. ಹಾಗೆ ನಾನು ಇದರ ವಿಡಿಯೋವನ್ನು ಹಾಕೋದಿಲ್ಲ. ಮೇಲಿಂದ ಮೇಲೆ ಮಾತ್ರ ನಾನು ನಿಮಗೆ ತೋರಿಸ್ತೇನೆ, ಫುಲ್ ವಿಡಿಯೋ ಹಾಕೋದಿಲ್ಲ. ಈ ಹಿಟ್ಟನ್ನು ನಾವು ಮಿಕ್ಸ್ ಮಾಡುವಾಗ ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿಕೊಳ್ಳೋದು ಒಳ್ಳೆಯದು. ಉಗುರು ಬೆಚ್ಚಗಿನ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಮತ್ತು ನಾವು ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ ಉಂಡೆ ಕಟ್ಟಿ ಇಟ್ಟರೆ ಆಯಿತು. ಇವಾಗ ನಾನು ನೀರಿಗೆ ಉಪ್ಪು ಹಾಕಿ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ತೇನೆ.
ನೋಡಿ, ಈ ಥರ ಮಿಕ್ಸ್ ಮಾಡಿ ರೆಡಿ ಮಾಡಿದರೆ ಆಯಿತು ನೋಡಿ. ಇನ್ನು ಉಂಡೆ ಕಟ್ಟಿ ಬೇಯಿಸ್ಲಿಕ್ಕೆ ಇಡೋದು. ಸೇಮಿಗೆ ಮಾಡಲಿಕ್ಕೆ ಇವಾಗ ನಾನು ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಇವಾಗ ಚಿಕನ್ ಕೂಡ ಮಾಡ್ತಾ ಇದ್ದೇನೆ ನೋಡಿ. ಚಿಕನ್ಗೆ ಮಸಾಲೆ ಎಲ್ಲ ಹಾಕಿ ಕುದಿಸ್ಲಿಕ್ಕೆ ಇಟ್ಟಿದ್ದೇನೆ ನೋಡಿ. ಚಿಕನ್ ಸಾರು ರೆಡಿ ಆಯಿತು. ಚಿಕನ್ ಸಾರು ರೆಡಿ ಆಯಿತು. ಅದೇ ರೀತಿ ಸೇಮಿಗೆ ಮಾಡಲಿಕ್ಕೆ ಇಟ್ಟ ಉಂಡೆ ಕೂಡ ಇವಾಗ ಚೆನ್ನಾಗಿ ಬೆಂದಿದೆ. ಅದನ್ನು ಇವಾಗ ಬೇಗನೆ ಸೇವಿಗೆ ಮಾಡ್ತೇವೆ ನೋಡಿ. ಸೇಮಿಗೆ ಕೂಡ ಮಾಡಿ ರೆಡಿ ಆಯಿತು.
To you. Happy birthday to you. Happy birthday to you, dear my.
ಇಲ್ಲಿ ಸಿಂಪಲಾಗಿ ನಾವು ಅತ್ತೆಯ birthday ಯನ್ನು ಸೆಲೆಬ್ರೇಟ್ ಮಾಡಿದೆವು. ಹಾಗೆ ಕೇಕ್ ಕಟ್ ಮಾಡಿ ಆದಮೇಲೆ ನಾವು ಊಟ ಮಾಡಿದೆವು. ಊಟಕ್ಕೆ ನೋಡಿ ಇಷ್ಟು ಐಟಮನ್ನು ಮಾಡಿದೆ, ಸಿಂಪಲಾಗಿ ಮಾಡಿದ್ದು. Thank you for watching.